ಉಚಿತ ಹೊಲಿಗೆ ಯಂತ್ರಕ್ಕೆ ಈಗ ಮತ್ತೆ ಅರ್ಜಿ ಸಲ್ಲಿಸಲು ಅವಕಾಶ. ಬೇಗ ಅಪ್ಲೈ ಮಾಡಿ ಸ್ಯೂಯಿಂಗ್ ಮಷೀನ್. ಉಚಿತ ಹೊಲಿಗೆ ಯಂತ್ರಕ್ಕೆ ಈಗ ಮತ್ತೆ ಅರ್ಜಿ ಸಲ್ಲಿಸಲು ಅವಕಾಶ. ಬೇಗ ಅಪ್ಲೈ ಮಾಡಿ ಸ್ಯೂಯಿಂಗ್ ಮಷೀನ್. ಕರ್ನಾಟಕ ಸರ್ಕಾರ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗಾಗಿ ಅನೇಕ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಲ್ಲಿಯೇ ಪ್ರಮುಖವಾದುದು ಉಚಿತ ಹೊಲಿಗೆ ಯಂತ್ರ ಯೋಜನೆ, Free Sewing Machine Scheme Karnataka ಎರಡು ಸಾವಿರದ ಇಪ್ಪತ್ತೈದು. ಈ ಯೋಜನೆಯಡಿ ಬಡ, ವಿಧವೆಯಾದ, ದೈಹಿಕವಾಗಿ ಅಶಕ್ತ ಅಥವಾ ದುರ್ಬಲ ಮಹಿಳೆಯರಿಗೆ ಉಚಿತ ಹೊಲೆಯ ಯಂತ್ರವನ್ನು ಸರ್ಕಾರದಿಂದ ನೀಡಲಾಗುತ್ತದೆ. ಇದರಿಂದ ಅವರು ತಮ್ಮ ಮನೆಯಲ್ಲಿ ಕೌಶಲ್ಯ ಆಧಾರಿತ ಉದ್ಯಮ ಪ್ರಾರಂಭಿಸಿ ಆದಾಯ ಗಳಿಸಬಹುದು. ಯೋಜನೆಯ ಮುಖ್ಯ ಉದ್ದೇಶ ಮಹಿಳೆಯರನ್ನು ಸ್ವಾವಲಂಬಿ ಮತ್ತು ಆತ್ಮನಿರ್ಭರರಾಗಿಸಲು, ಗ್ರಾಮೀಣ ಮತ್ತು ನಗರ ಬಡ ಮಹಿಳೆಯರಿಗೆ ಉದ್ಯೋಗಾವಕಾಶ ನೀಡಲು, ಕುಟುಂಬದ ಆರ್ಥಿಕ ಸ್ಥಿತಿ ಸುಧಾರಿಸಲು ಹಾಗೂ ಸ್ವಂತ ವ್ಯವಹಾರ ಆರಂಭಿಸಲು ಪ್ರೇರೇಪಿಸಲು. ಯಾರು ಅರ್ಹರು? ಎಲಿಜಿಬಿಲಿಟಿ ಕ್ರೈಟೀರಿಯಾ: ಅರ್ಜಿದಾರರು ಕರ್ನಾಟಕ ರಾಜ್ಯದ ಶಾಶ್ವತ ನಿವಾಸಿಗಳು ಆಗಿರಬೇಕು. ವಯಸ್ಸು ಇಪ್ಪತ್ತು ರಿಂದ ನಲವತ್ತೈದು ವರ್ಷಗಳ ನಡುವೆ ಇರಬೇಕು. ಅರ್ಜಿದಾರರ ವಾರ್ಷಿಕ ಕುಟುಂಬ ಆದಾಯ ಒಂದು ರೂಪಾಯಿ ಮತ್ತು ಐವತ್ತು ಪೈಸಾ ಲಕ್ಷಕ್ಕಿಂತ ಕಡಿಮೆ ಇರಬೇಕು. ವಿಧವೆ, ವಿಚ್ಛೇದಿತ ಮಹಿಳೆಯರು, ಅಂಗವಿಕಲ ಮಹಿಳೆಯರು ಹಾಗೂ ಬಡ ಮಹಿಳೆಯರಿಗೆ ಆದ್ಯತೆ. ಮಹಿಳೆಯರು ಕನಿಷ್ಠ ಪ್ರಾಥಮಿಕ ಶಿಕ್ಷಣ ಪಡೆದಿರಬೇಕು. ಮಹಿಳೆಯರು ಹೊಲಿಗೆ ಕೆಲಸದಲ್ಲಿ ಆಸಕ್ತಿ ಅಥವಾ ಅನುಭವ ಹೊಂದಿರಬೇಕು. ಯೋಜನೆಯಡಿ ಸಿಗುವ ಸೌಲಭ್ಯ: ಸರ್ಕಾರದಿಂದ ಒಂದು ಉಚಿತ ಹೊಲಿಗೆ ಯಂತ್ರ, ಮೌಲ್ಯ ಹತ್ತು ಸಾವಿರ ರೂಪಾಯಿ ಮೈನಸ್ ಹದಿನೈದು ಸಾವಿರ ಭಾರತೀಯ ರೂಪಾಯಿ ನೀಡಲಾಗುತ್ತದೆ. ಕೆಲ ಜಿಲ್ಲೆಗಳಲ್ಲಿ ತರಬೇತಿ ಪೂರ್ಣಗೊಂಡ ನಂತರ ಹೊಲಿಗೆ ತರಬೇತಿ ಪ್ರಮಾಣಪತ್ರ ಕೂಡ ನೀಡಲಾಗುತ್ತದೆ. ಕೆಲವು ಸ್ಥಳಗಳಲ್ಲಿ ಆನ್ಲೈನ್ ಸಬ್ಸಿಡಿ ಆಧಾರಿತ ಹಣ ಸಹಾಯ ಕೂಡ ದೊರೆಯುತ್ತದೆ. ತರಬೇತಿ, ಟ್ರೇನಿಂಗ್ ಪ್ರೋಗ್ರಾಂ: ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಒಂದು ರಿಂದ ಮೂರು ತಿಂಗಳ ಹೊಲೆಯ ತರಬೇತಿ, ಉಡುಪು ಹೊಲೆಯ ತಂತ್ರಗಳು, ಯಂತ್ರದ ನಿರ್ವಹಣೆ, ಗ್ರಾಹಕರ ಆರ್ಡರ್ ಪಡೆಯುವ ವಿಧಾನ, ಸ್ವಂತ ವ್ಯವಹಾರ ಆರಂಭಿಸಲು ಮಾರ್ಗದರ್ಶನ ನೀಡಲಾಗುತ್ತದೆ. ತರಬೇತಿ ಪೂರ್ಣಗೊಂಡ ಮಹಿಳೆಯರಿಗೆ ಪ್ರಮಾಣಪತ್ರ, ಸರ್ಟಿಫಿಕೇಟ್ ನೀಡಲಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ, ಅಪ್ಲಿಕೇಶನ್ ಪ್ರೋಸೆಸ್: ಆನ್ಲೈನ್ ಅರ್ಜಿ. ಮೊದಲು ಭೇಟಿ ನೀಡಿ H T T P S colon slash slash Seva Sindhugs department, ಆಯ್ಕೆ ಮಾಡಿ. ಫ್ರೀ ಸ್ಯೂಯಿಂಗ್ ಮಷೀನ್ ಸ್ಕೀಮ್ ಅಥವಾ ಸಮಾನವಾದ ಆಯ್ಕೆಯನ್ನು ಹುಡುಕಿ. ನಿಮ್ಮ ಆಧಾರ್ ಸಂಖ್ಯೆ, ವಿಳಾಸ, ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ವಿವರಗಳನ್ನು ನಮೂದಿಸಿ. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಸಬ್ಮಿಟ್ ಮಾಡಿದ ನಂತರ ಅರ್ಜಿ ಸಂಖ್ಯೆಯನ್ನು ಸಂರಕ್ಷಿಸಿ. ಆಫ್ಲೈನ್ ಅರ್ಜಿ, ಆಫ್ಲೈನ್ ಮೆಥಡ್: ಹತ್ತಿರದ ತಾಲೂಕು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿ, ಡಬ್ಲ್ಯೂ ಸಿ ಡಿ ಆಫೀಸ್ ಅಥವಾ ಕೌಶಲಾಭಿವೃದ್ಧಿ ಕಚೇರಿಯಿಂದ ಅರ್ಜಿ ನಮೂನೆ ಪಡೆಯಿರಿ.
ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಭರ್ತಿ ಮಾಡಿ ಕಚೇರಿಗೆ ಸಲ್ಲಿಸಿ. ಪರಿಶೀಲನೆ ನಂತರ ಅರ್ಹ ಮಹಿಳೆಯರಿಗೆ ಯಂತ್ರ ವಿತರಿಸಲಾಗುತ್ತದೆ. ಅಗತ್ಯ ದಾಖಲೆಗಳು: Required documents: Aadhaar card Aadhaar card, ವಾಸಸ್ಥಳದ ಪ್ರಮಾಣಪತ್ರ, ರೆಸಿಡೆನ್ಸ್ ಪ್ರೂಫ್, ಆದಾಯ ಪ್ರಮಾಣಪತ್ರ, ಇನ್ಕಮ್ ಸರ್ಟಿಫಿಕೇಟ್, ಪಾಸ್ಪೋರ್ಟ್ ಸೈಜ್ ಫೋಟೋಗಳು, ಎರಡು ಪ್ರತಿಗಳು, ವಿಧವೆಯಾದರೆ ಸಾವು ಪ್ರಮಾಣಪತ್ರ, ಬ್ಯಾಂಕ್ ಪಾಸ್ಬುಕ್ ಪ್ರತಿಗಳು, ಕೌಶಲ್ಯ ಪ್ರಮಾಣಪತ್ರ ಇದ್ದರೆ. ಯೋಜನೆ ಪ್ರಾರಂಭ ದಿನಾಂಕ ಮತ್ತು ಕೊನೆಯ ದಿನಾಂಕ ಎರಡು ಸಾವಿರದ ಇಪ್ಪತ್ತೈದು ರ ಅರ್ಜಿ ಪ್ರಕ್ರಿಯೆ ಈಗ ಹಲವು ಜಿಲ್ಲೆಗಳಲ್ಲಿ ಪ್ರಾರಂಭವಾಗಿದೆ. ಕೊನೆಯ ದಿನಾಂಕ ಜಿಲ್ಲೆ ಪ್ರಕಾರ ಬದಲಾಗುತ್ತದೆ. ಸ್ಥಳೀಯ ಪತ್ರಿಕೆ ಅಥವಾ ಸೇವಾ ಸಿಂಧು ಯೋಜನೆಯ ಲಾಭಗಳು: ಉಚಿತ ಯಂತ್ರದಿಂದ ಮನೆಮಟ್ಟದಲ್ಲಿ ಉದ್ಯೋಗ ಸೃಷ್ಟಿ. ಸರ್ಕಾರದಿಂದ ಹಣ ವ್ಯಯವಿಲ್ಲದೆ ವೃತ್ತಿ ಆರಂಭಿಸುವ ಅವಕಾಶ. ಮಹಿಳೆಯರಿಗೆ ಆರ್ಥಿಕ ಭದ್ರತೆ. ಗ್ರಾಮೀಣ ಮಹಿಳೆಯರು ನಗರಮಟ್ಟದ ವ್ಯಾಪಾರ ಅವಕಾಶಗಳಿಗೆ ನಿಲುಕುವಿಕೆ. ಸ್ವಂತ ಬ್ರ್ಯಾಂಡ್ ಅಥವಾ ಬಟ್ಟೆ ಹೊಲೆಯ ವ್ಯವಹಾರ ಆರಂಭಿಸಲು ಸಹಾಯ. ಉಚಿತ ಹೊಲಿಗೆ ಯಂತ್ರ ಯೋಜನೆಯಿಂದ ಯಾರು ಲಾಭ ಪಡೆಯಬಹುದು? ಮನೆಯಲ್ಲೇ ಕೆಲಸ ಮಾಡಲು ಬಯಸುವ ಗೃಹಿಣಿಯರು. ಬಡ ಹಾಗೂ ಅಲ್ಪ ಆದಾಯದ ಮಹಿಳೆಯರು. ವಿಧವೆ ಅಥವಾ ವಿಚ್ಛೇದಿತ ಮಹಿಳೆಯರು. ಅಂಗವಿಕಲ ಮಹಿಳೆಯರು. ಸ್ವಂತ ವ್ಯವಹಾರ ಮಾಡಲು ಬಯಸುವ ಯುವತಿಯರು. ಮುಖ್ಯ ಸೂಚನೆಗಳು: ಯಾವುದೇ ಖಾಸಗಿ ಮಧ್ಯವರರ ಮೂಲಕ ಹಣ ಕೊಡಬೇಡಿ. ಈ ಯೋಜನೆ ಸಂಪೂರ್ಣ ಉಚಿತ. ಕೇವಲ ಅಧಿಕೃತ ಸರ್ಕಾರಿ ಪೋರ್ಟಲ್ ಅಥವಾ ಕಚೇರಿಯ ಮೂಲಕವೇ ಅರ್ಜಿ ಸಲ್ಲಿಸಿ. ಅರ್ಜಿ ಸಲ್ಲಿಸಿದ ನಂತರ ಎಸ್ಎಂಎಸ್ ಅಥವಾ ಇಮೇಲ್ ಮೂಲಕ ದೃಢೀಕರಣ ಸಂದೇಶ ಬರುತ್ತದೆ. ಆಯ್ಕೆ ಪ್ರಕ್ರಿಯೆ ಆದಾಯ ಪ್ರಮಾಣ, ವಯಸ್ಸು ಮತ್ತು ಕುಟುಂಬ ಪರಿಸ್ಥಿತಿ ಆಧಾರಿತವಾಗಿರುತ್ತದೆ. ನಿಮ್ಮ ಜೀವನ ಬದಲಿಸಿಕೊಳ್ಳುವ ಒಂದು ಅವಕಾಶ. ಉಚಿತ ಹೊಲೆಯ ಯಂತ್ರ ಯೋಜನೆ ಕೇವಲ ಒಂದು ಯಂತ್ರ ನೀಡುವ ಯೋಜನೆ ಅಲ್ಲ, ಇದು ಸಾವಿರಾರು ಮಹಿಳೆಯರ ಜೀವನ ಬದಲಿಸುತ್ತಿರುವ ಆತ್ಮನಿರ್ಭರ ಭಾರತದ ಹೆಜ್ಜೆ. ಈ ಯಂತ್ರದ ಸಹಾಯದಿಂದ ಅನೇಕ ಮಹಿಳೆಯರು ತಮ್ಮ ಮನೆಗಳಲ್ಲಿ ಹೊಲೆಯ ವ್ಯವಹಾರ ಆರಂಭಿಸಿ ದಿನಕ್ಕೆ ಐನೂರು ರೂಪಾಯಿ ರಿಂದ ಒಂದು ಸಾವಿರ ರೂಪಾಯಿ ವರೆಗೆ ಆದಾಯ ಗಳಿಸುತ್ತಿದ್ದಾರೆ. ಸಾರಾಂಶ: ಎರಡು ಸಾವಿರದ ಇಪ್ಪತ್ತೈದು ಯೋಜನೆಯಡಿ ಮಹಿಳೆಯರಿಗೆ ಉಚಿತ ಹೊಲೆಯ ಯಂತ್ರ ನೀಡಿ ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವುದು ಸರ್ಕಾರದ ಗುರಿಯಾಗಿದೆ. ನೀವು ಕೂಡ ಈ ಸೌಲಭ್ಯವನ್ನು ಪಡೆಯಲು ಅರ್ಹರಾಗಿದ್ದರೆ, ಇಂದಲೇ ಸೇವಾ ಸಿಂಧೂ ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಿ, ನಿಮ್ಮ ಜೀವನಕ್ಕೆ ಹೊಸ ದಾರಿ ತೆರೆಯಿರಿ.